ಆನೇಕಲ್ ತೋಟಗಾರಿಕೆ ರೈತ ಉತ್ಪಾದಕರ ಕಂಪನಿಯ 10ನೇ ವಾರ್ಷಿಕ ಮಹಾಸಭೆ, ಸುಸ್ಥಿರ ತೋಟಗಾರಿಕೆ ಕುರಿತು ತಜ್ಞರಿಂದ ವಿಶೇಷ ಕೃಷಿ ಮಂಥನ. ಆನೇಕಲ್ ತಾಲೂಕಿನ ತೋಟಗಾರಿಕಾ ಕ್ಷೇತ್ರದ ರೈತರಿಗೆ ಆರ್ಥಿಕ ಮತ್ತು ತಾಂತ್ರಿಕ ಬೆಂಬಲ ನೀಡುವ ಉದ್ದೇಶದಿಂದ ಸ್ಥಾಪನೆಯಾಗಿರುವ ಆನೇಕಲ್ ತೋಟಗಾರಿಕೆ ರೈತ ಉತ್ಪಾದಕರ ಕಂಪನಿ ನಿಮಿತ್ತದ 10ನೇ ವಾರ್ಷಿಕ ಮಹಾಸಭೆ ಯಶಸ್ವಿಯಾಗಿ ನಡೆಯಿತು. ಆನೇಕಲ್ನಲ್ಲಿರುವ ಎಫ್ಸಿಒ ಕಚೇರಿ ಆವರಣದಲ್ಲಿ ನಡೆದ ಈ ಸಭೆಯ ಅಧ್ಯಕ್ಷತೆಯನ್ನ ಕಂಪನಿಯ ಅಧ್ಯಕ್ಷರಾದ ಎಸ್ ನಾರಾಯಣ್ ಅವರು ವಹಿಸಿದ್ದರು. ಕಂಪನಿಯು ಕಳೆದ ಸಾಲಿನ ಪ್ರಗತಿಯನ್ನ ಪರಿಶೀಲಿಸಲು ಮತ್ತು ಮುಂದಿನ ಯೋಜನೆಗಳಿಗೆ ಅನುಮೋದನೆ ಪಡೆಯಲು ಈ ಮಹಾಸಭೆಯನ್ನ ಆಯೋಜಿಸಲಾಗಿತ್ತು. ಸಭೆಯಲ್ಲಿ 2024 ಹಾಗೂ 25ನೇ ಸಾಲಿನ ವಾರ್ಷಿಕ ವರದಿ, ಆಡಿಟ್ ವರದಿ, ಜಮಾ ಖರ್ಚು ಮತ್ತು ಲಾಭ ನಷ್ಟ ತನಿಖೆಗಳನ್ನು ಮಂಡಿಸಿ ಸದಸ್ಯರಿಂದ ಅನುಮೋದನೆ ಪಡೆಯಲಾಯಿತು. ರೈತ ಸದಸ್ಯರುಗಳು ಕಂಪನಿಯ ಹಣಕಾಸು ಮತ್ತು ಕಾರ್ಯನಿರ್ವಹಣೆಯ ಬಗ್ಗೆ ತೃಪ್ತಿ ವ್ಯಕ್ತಪಡಿಸಿದರು. ಅಲ್ಲದೆ 2025 ಹಾಗೂ 26ನೇ ಸಾಲಿಗೆ ರೂಪಿಸಲಾದ ಕ್ರಿಯಾ ಯೋಜನೆಯನ್ನ ಕೂಡ ಸದಸ್ಯರು ಒಪ್ಪಿ ಅನುಮೋದನೆ ನೀಡಿದರು. ಈ ಸಾಮಾನ್ಯ ಸಭೆಯ ನಂತರ ಸುಸ್ಥಿರ ತೋಟಗಾರಿಕೆಗೆ ಸಮಗ್ರ ವಿಧಾನಗಳು ಎಂಬ ವಿಷಯದ ಕುರಿತು ವಿಶೇಷ ಕೃಷಿ ಮಂಥನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ತೋಟಗಾರಿಕೆ ಉಪನಿರ್ದೇಶಕರಾದ ಕೆಆರ್ ದೇವರಾಜು ಅವರು ಉದ್ಘಾಟಿಸಿದರು. ಇಂದಿನ ಕೃಷಿ ಪದ್ಧತಿಗಳು ಹೇಗೆ ಬದಲಾಗುತ್ತಿವೆ ಮತ್ತು ರೈತರು ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವುದು ಎಷ್ಟು ಮುಖ್ಯ ಎಂಬುದರ ಬಗ್ಗೆ ಅವರು ಮಾತನಾಡಿದರು. ಕೃಷಿ ಮಂಥನ ಕಾರ್ಯಕ್ರಮದಲ್ಲಿ ಹಿರಿಯ ವಿಜ್ಞಾನಿಗಳು, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯ ಉನ್ನತ ಅಧಿಕಾರಿಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟದ ಹಿರಿಯ ವಿಜ್ಞಾನಿಗಳಾದ Doctor GA Atiqulla, Doctor Manjunath B, Doctor B Narayanaswamy ಹಾಗೂ ಜಂಟಿ ಕೃಷಿ ನಿರ್ದೇಶಕರಾದ ಶ್ರೀಮತಿ ಸೀತಾ ಮತ್ತು ಇತರ ತಜ್ಞರು ರೈತರಿಗೆ ಸಮಗ್ರ ಕೃಷಿ ಪದ್ಧತಿಗಳು, ಮಣ್ಣಿನ ಆರೋಗ್ಯ, ನೀರಿನ ಸಂರಕ್ಷಣೆ ಮತ್ತು ರೋಗ ನಿರ್ವಹಣೆಯ ಕುರಿತು ಅಮೂಲ್ಯ ಸಲಹೆಗಳನ್ನು ನೀಡಿದರು. ಈ ಸಭೆಯು ಕಂಪನಿಯ ಆರ್ಥಿಕ ಬೆಳವಣಿಗೆಗೆ ಯೋಜನೆಗಳನ್ನು ರೂಪಿಸುವುದರ ಜೊತೆಗೆ ತಜ್ಞರ ಮಾರ್ಗದರ್ಶನದ ಮೂಲಕ ರೈತರಿಗೆ ಆಧುನಿಕ ಮತ್ತು ಸುಸ್ಥಿರ ತೋಟಗಾರಿಕೆ ವಿಧಾನಗಳ ಕುರಿತು ಜ್ಞಾನ ನೀಡುವ ಮೂಲಕ ಮಹತ್ವಪೂರ್ಣವಾಗಿತ್ತು. ಆನೇಕಲ್ ತೋಟಗಾರಿಕೆ ರೈತ ಉತ್ಪಾದಕರ ಕಂಪನಿಯು ರೈತರ ಆರ್ಥಿಕ ಸಬಲೀಕರಣಕ್ಕೆ ಮತ್ತು ಕೃಷಿಯಲ್ಲಿ ಹೊಸತನ ತರುವಲ್ಲಿ ನಿರಂತರವಾಗಿ ಶ್ರಮಿಸುತ್ತಿದೆ ಎಂಬುದನ್ನು ಈ ಕಾರ್ಯಕ್ರಮವು ಮತ್ತೊಮ್ಮೆ ಸಾಬೀತುಪಡಿಸಿತು. ಇನ್ನು ಸಂಸ್ಥೆಯ ಅಧ್ಯಕ್ಷರಾದ ಅರವಂಟಿಗೆಪುರ ನಾರಾಯಣ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮಂಚನಹಳ್ಳಿ ಸಂಪಂಗ್ಲಿ ರಾಮಯ್ಯ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ ಕೆಂಪರಾಜು, ವೆಂಕಟೇಶ್ ರೆಡ್ಡಿ, ರಾಜ್ಗೋಪಾಲ್, ಪಾಪಣ್ಣ ಹಾಗೂ ವಿಶೇಷವಾಗಿ ಮಹಿಳಾ ರೈತರು ಭಾಗವಹಿಸಿದರು. ಈ ಒಂದು ಕಾರ್ಯಕ್ರಮದ ಸಭೆಯ ಯಶಸ್ವಿಗೆ ಸಹಕಾರ ನೀಡಿದ ತೋಟಗಾರಿಕೆ ಕೃಷಿ ಇಲಾಖೆಯ ಅಧಿಕಾರಿಗಳಿಗೆ ಎಫ್ಪಿಒ ಆಡಳಿತ ಮಂಡಳಿ ಮುಖ್ಯ ಅಧಿಕಾರಿ ಸಿದ್ದರಾಜು ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಷೇರುದಾರ ಸದಸ್ಯರಿಗೆ, ರೈತರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಅತಿಥಿ ಬಾಂಧವರಿಗೆ ಹಾಗೂ ರೈತ ಮಿತ್ರರಿಗೆ ನಾನು ಕೃಷಿ ಇಲಾಖೆಯಿಂದ ವಂದನೆಗಳನ್ನು ಹೇಳ್ತೀನಿ. ಈ ಊರಲ್ಲಿ ತಾಲೂಕಿಗೆ ಸಂಬಂಧಪಟ್ಟಂತೆ ಟೋಟಲ್ 48 ಡೀಲರ್ಸ್ ಇದ್ದಾರೆ. ರಸಗೊಬ್ಬರ ಮಾರಾಟಗಾರರು ಡೀಲರ್ಸ್ ಇದ್ದಾರೆ ಸರ್, ರಿಟೇಲು. ಸೊ ಐದು ಜನ ಹೋಲ್ಸೇಲ್ ಅಲ್ಲಿ ಇದ್ದಾರೆ. ಸೊ ಹಿಂಗಾಗಿದೆ. ಯೂರಿಯಾ ನಮಗೆ supply 1600 metric ton, 1600 metric ton ಇಲ್ಲಿ ಈ ತಿಂಗಳವರೆಗೂ ಬರಬೇಕಾಗಿತ್ತು ಸರ್. ಆಲ್ರೆಡಿ 1800 ಮೆಟ್ರಿಕ್ ಟನ್ ಬಂದಿದೆ. ಸೊ ನಿಮ್ಗೆಲ್ಲ ಗೊತ್ತಿದೆ, ಸ್ವಲ್ಪ ಟಿವಿಯಲ್ಲೆಲ್ಲ ಬಂತು, ಯೂರಿಯಾ ಗಲಾಟೆ ಆಗ್ತಾ ಇದೆ, ಅಲ್ಲಿ ಇಲ್ಲಿ ಎಲ್ಲ ರೈತರು ಆಕ್ರೋಶದಿಂದ ಎಲ್ಲ ಡಿಸಿ ಕಚೇರಿಗೆಲ್ಲ ನುಗ್ಗಿ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ, ಎಲ್ಲೋ ಡೈವರ್ಟ್ ಆಗ್ತಾ ಇದೆ ಅಂತ ಇವೆಲ್ಲ ಬಂದು ಸರ್. ಸೊ ನಾವು ಸಹಿತ ಇನ್ಸ್ಪೆಕ್ಷನ್ಗೆ ನಮ್ಮ ಇಲಾಖೆಯಿಂದನೂ ಸಹಿತ ಇನ್ಸ್ಪೆಕ್ಷನ್ ಮಾಡಿದ್ವಿ, ರೆವಿನ್ಯೂ ಜೊತೆ ಸೇರಿಸಿ. ಏನಾಗ್ತಿದೆ ಅಂದ್ರೆ ಸರ್, ಯೂರಿಯಾ ನಮ್ಮ ಜೂಡಿಕ್ಷನ್ ಇದ್ದಾಗ ನಮ್ಮ ಜೂಡಿಕ್ಷನ್ ರೈತರಿಗೆ ಫಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು. ಇಲ್ಲೇನಾಗ್ತಾ ಇದೆ ಅಂದ್ರೆ ತಮಿಳ್ನಾಡಿಂದ ಬಂದವ್ರಿಗೆ ಕೊಡೋದು, ಬೇರೆ ಸ್ಟೇಟ್ ಇಂದ ಬಂದವ್ರಿಗೆ, ಆಮೇಲೆ ಬೇರೆ ಈ ರಾಮನಗರ, ಮಾಗಡಿ ಅವರು ಸಹಿತ ನಮ್ಮ ಅರ್ಬನ್ ತಾಲೂಕು, ಆನೇಕಲ್ ತಾಲೂಕಿನಲ್ಲಿ ತಗೋವಂತ ಸೌಲಭ್ಯ ಇಲ್ಲ ಸರ್. ನಾವು ಕೊಡೋದು ನಮ್ಮ ಫಸ್ಟ್ ನಮ್ಮ ಹೊಟ್ಟೆ ತುಂಬಲಿ ಅಂತ, ನಮ್ಮ ರೈತರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿ, ಆಮೇಲೆ ಬೇರೆಯವ್ರಿಗೆ ಕೊಡಿ ಅನ್ನೋ ತರ ಇದೆ. ಬೇರೆಯವ್ರು ಕೊಡೋ ರೂಲ್ಸೇ ಇಲ್ಲ ಸರ್ ಆಕ್ಚುಲಿ. ಇಲ್ಲಿ ನಾವು ಈಗ
ಆಗ್ಲೇ ಹೇಳಿದ್ರಲ್ಲ, ಆಗ್ಲೇ ಸಿದ್ದರಾಜು, ತಮಿಳ್ನಾಡವರೆಲ್ಲ ಕೊಟ್ಬಿಟ್ರಿ ತಮಿಳ್ನಾಡವ್ರಿಗೆಲ್ಲ.
ಅದು ಕೊಡೋಂಗಿಲ್ಲ.
ನಾವು ಫಸ್ಟ್ನಿಂದ ಇದನ್ನೇ ಕೇಳ್ತದ. ಫಸ್ಟ್ ಬೆನಿಫಿಟ್ ಯಾರು ಸೇರ್ತಾರೆ ಇದ್ದಾರೋ ಅವ್ರು ಕೊಡ್ರಿ, ಆಮೇಲೆ ಬೇರೆಯವ್ರು ಕೊಡ್ರಿ ಅಂದ್ರೆ ಸೇರ್ದಾರ ಅನ್ನೋದೇ ಗೊತ್ತಿಲ್ಲಲ್ಲ.
ID card ತಗೊಂಡು
ಇಂಡೆಂಟು ನಿಮ್ಗೆ ಇಂಡೆಂಟ್ ವಿಷಯದಲ್ಲಿ ಹೇಳಿದೆ ಸರ್, 1800 ಬಂದಿದೆ. ಸೊ ಇಂಡೆಂಟು ಎಲ್ಲರಿಗೂ ಸ್ಯಾಟಿಸ್ಫೈ ಹಂಗೆ ಇಂಡೆಂಟ್ ಬಂದಿದೆ. ಸೊ ಡೈವರ್ಟ್ ಆಗ್ತಾ ಇದೆ.
ಇದನ್ನ ಎಲ್ಲ ಡೀಲರ್ಗಳಿಗೂ ನೀವು ಮಾಹಿತಿ ಕೊಟ್ಟಿದ್ದೀರಾ?
ಬೇರೆಯವ್ರಿಗೆ.
ಅಲ್ಲ ಮೇಡಮ್ ಅವರೇ, ಈಗ ಡೀಲರ್ಗಾಗ್ಲಿ ಈ ಸಂಸ್ಥೆಗಾಗ್ಲಿ ಇದೇ ತರ ಮಾರಾಟ ಮಾಡಬೇಕು ಅಂತ ಕೊಟ್ಟಿದ್ದೀರಾ ನೀವು ಮಾಹಿತಿ?
ಹಾ ಸರ್, ಗೊತ್ತಿದೆ, ಅವ್ರಿಗೂ ಗೊತ್ತಿದೆ. ಎಲ್ಲ ಸರ್ಕ್ಯುಲರ್ ಅದು ಸೆಂಟ್ರಲ್ ಗೌರ್ಮೆಂಟ್ ಇಂದನೂ ಸಹಿತ ಅವ್ರಿಗೆ ನಿರ್ವಹಣೆ ಆಗುತ್ತೆ ಸರ್. ಈಗ ಒಬ್ಬರಿಗೆ ನಾವು ಅದಕ್ಕೆ ಅವರು ಒಬ್ಬರಿಗೆ 10 ಬ್ಯಾಗು ಈ ಬಂದ್ಬಿಡತ್ತೆ ಲಿಸ್ಟ್ ವೈಸ್. ಈ ಸಂಸ್ಥೆ, ಈ ಡೀಲರು ಈ ರೈತರಿಗೆ ಹೆಂಗಿದ್ರು POS machine ಮಾಡಿದ್ವಿ ಸರ್. ಟ್ರಾನ್ಸ್ಪರೆನ್ಸಿ ಸಲುವಾಗಿ POS machine ಮಾಡಿರೋದು. ನೀವಲ್ಲಿ ತಂಬ್ ಹಾಕಿದ್ರೆ ಆ ರೈತರ ಹೆಸರು, ಅವ್ರಿಗೆ ಎಷ್ಟು ಬ್ಯಾಗ್ ಕೊಟ್ರಿ. ಸೊ 10 ಬ್ಯಾಗ್ ತಗೊಂಡಿದಾರಂದ್ರೆ ಅವ್ರದ್ದು ಎಷ್ಟಿದೆ ಜಮೀನು. ಸೊ ಅವ್ರು 1 ಎಕರೆಗೆ 10 ಬ್ಯಾಗ್ ಅನ್ನ ಏನ್ ಮಾಡ್ತಾರೆ? ಸೊ ಈ ಕ್ವಶನ್ ಕೇಳೋದಕ್ಕೆ ನಾವು ಅವ್ರಿಗೆ ಇನ್ ಟರ್ಮ್ ನೋಟಿಸ್ ಕೊಟ್ಟಿರೋದು. ನೀವು
ಹಿರಿಯ ಸಹಾಯಕ ನಿರ್ದೇಶಕರು. ಸುಮಾರು ಜನ ನಂಗೆ ಪರಿಚಯ ಇದ್ದಾರೆ. ಈಗ ನಮ್ಮ ಇಲಾಖೆಯಿಂದ ಏನಿದೆ ಅಂದ್ರೆ ಮೇಜರ್ ಪಾಲಿ ಹೌಸ್, ಹಸಿರು ಮನೆ ಘಟಕ. ಈಗ ಅದು ಮೊದಲು ಮೊನ್ನೆ ಹೋದ್ ತಿಂಗಳವರೆಗೂ 25 ಗುಂಟೆ ಒಬ್ಬ ಫಲಾನುಭವಿಗೆ ಅಂತ ಇತ್ತು. ಈಗ ರೀಸೆಂಟ್ ಆಗಿ 15 ದಿವಸದಿಂದ 1 ಎಕರೆಗೆ ಅದನ್ನ ಒಬ್ಬ ಫಲಾನುಭವಿ, ಒಬ್ಬ ಫಲಾನುಭವಿ ಅಂದ್ರೆ ಒಂದು ಕುಟುಂಬ, ಕುಟುಂಬಕ್ಕೆ 1 ಎಕರೆವರೆಗೂ ಪ್ರಾವಿಷನ್ ಇದೆ. ಫಲ ಇದು ಕ್ರಾಪ್ ಒಳಗೆ ನೀವು ಏನ್ ಪ್ಲಾಂಟಿಂಗ್ ಮಾಡ್ತೀರಾ ಆ ಕ್ರಾಪ್ಗೂ ಸಬ್ಸಿಡಿ ಇದೆ. ಹತ್ತತ್ರ ನಿಮಗೆ ಒಂದು ಕ್ರಾಪು ಸ್ಟ್ರಕ್ಚರು ಎಲ್ಲ ಸೇರಿ ಒಂದು 18-20 ಲಕ್ಷದವರೆಗೂ ಸಬ್ಸಿಡಿ ಬರುತ್ತೆ.
ಅಲ್ಲ, ನಂದೊಂದು ಪ್ರಶ್ನೆ. ಈಗ ನೀವು ಇತ್ತು, ಈಗ 1 ಎಕರೆ ಕೊಡ್ತಾ ಇದ್ದೀವಿ ಅಂತ ಕೇಳಿ, ಈಗ ನಾನು 25 ಗುಂಟೆ ತೊಗೊಂಡಿದ್ದೀನಿ.
ಉಳಿದಿದ್ದು?
ಸೊ ನಾನು 35 ಗುಂಟೆ ಅಲ್ಲ, ಇನ್ನು 35 ಗುಂಟೆ ತೊಗೊಂಡಿದ್ದೀನಿ.
ಇನ್ನು 15.
ಇನ್ನು 25 ಗುಂಟೆಗೆ ನೀವು ಪ್ರಾವಿಷನ್ ಇದೆಯಾ?
ಇಲ್ಲ, ಇಲ್ಲ, ಒಂದು ಕುಟುಂಬಕ್ಕೆ ಒಂದ್ ಎಕರೆ.
ಅಲ್ಲ ಅಲ್ಲ, ಹಿಂದೆ ನಾನು ಕೇಳೋದು, ಈಗ ನಾನು ಆಲ್ರೆಡಿ 35 ಗುಂಟೆಗೆ ತೊಗೊಂಡಿದ್ದೀನಿ.
ಇನ್ನು 5 ಗುಂಟೆ.
ಇನ್ನು 5 ಗುಂಟೆಗೆ ತೊಗೊಂಬೋದು.
ಅಷ್ಟೇ.
NHM
ನಮ್ಮ ಕುಟುಂಬ ಲೆಕ್ಕ, ರೇಷನ್ ಕಾರ್ಡ್. ಓಕೆ, ಆಮೇಲೆ ಇನ್ನ ಒಂದು ಅವ್ರು ಹೇಳ್ದಂಗೆ ಮೇಡಮ್, ಕ್ರಾಪ್ ಸರ್ವೆ. ದಯವಿಟ್ಟು ಎಲ್ಲರ ಹತ್ರ ಮೊಬೈಲ್ ನಾನು ನೋಡ್ತಾ ಇದ್ದೀನಿ, ಸ್ಮಾರ್ಟ್ ಫೋನ್ ಇದೆ. ದಯವಿಟ್ಟು ಆ ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮಂತ ಯಂಗ್ಸ್ಟರ್ಸ್ಗೆಲ್ಲ ಗೊತ್ತಿರುತ್ತೆ. ಈಗ ಒಮ್ಮೊಮ್ಮೆ ಅದೇ ಕಂಪ್ಲೇಂಟ್ಸ್ ಬರ್ತವೆ, PROಗಳು ಬರಲ್ಲ, ರಾಗಿ ಅಂತ ಹಾಕೊಂಡು ಹೋಗ್ತಾರೆ, ನೀಲಗಿರಿ. ನೀವು ಒಂದ್ಸಾರಿ ಚೆಕ್ ಮಾಡ್ಕೊಂಡು ನಿಮ್ VA ಜೊತೆ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಅವ್ರು ಹೇಳೋದು ಕರೆಕ್ಟು. ಪಾಣಿನಲ್ಲಿ ಒಂದ್ಸಾರಿ ನೀಲಗಿರಿ ಏನಾದ್ರು ಬಂತು ಅಂದ್ರೆ ನಿಮ್ಗೆ ತೊಂದರೆ ಆಗುತ್ತೆ. ನೀವು ಮುಂದಿನ ಸೆಪ್ಟೆಂಬರ್ ವರೆಗೂ ವೇಟ್ ಮಾಡ್ಬೇಕಾಗುತ್ತೆ.
ನಿನ್ನೆ ಚಿಕ್ಕಾಗಡೆ ಒಂದು ರೈತರದ್ದು ಹಂಗೆ ಆಗಿತ್ತು. ಅವ್ರು VO ಹತ್ರ ಮಾತಾಡಿ ನಾನೇ ಕಾನ್ಫರೆನ್ಸ್ ತಗೊಂಡು ಇಮಿಡಿಯೇಟ್ ಕಳಿಸಿ ಅಲ್ಲಿ ಚೇಂಜ್ ಮಾಡ್ಕೊಡು ಅಂತ ಹೇಳಿದ್ದೀನಿ.
ಈಗ ವಿದಿನ್ ನವೆಂಬರ್ ಮುಗಿಸ್ಕೊಳ್ಳಿ ಅದನ್ನ. ದಯವಿಟ್ಟು ಎಲ್ರೂ ಅದನ್ನ ಅಲರ್ಟ್ ಆಗಿ ನೋಡ್ಕೊಳ್ಳಿ. ಮೂರನೇದು
ಮೇಡಮ್ನವರೇ, ರೋಜು ಗಿಡ ಐತೆ, ಅದಕ್ಕೂ ಮಾಡ್ತಾ ಇದ್ದೀವಿ.
ನೀವು ಓಪನ್ ಆಗಿ ಮಾಡ್ಬೇಕಾ? ಪಾಲಿ ಹೌಸ್ ಅಲ್ಲ, ಓಪನ್ ಆದ್ರೆ NREGA ನಲ್ಲಿ ಈಗ ನೀವು NREGA ನಲ್ಲಿ ನಾವು ಅದಕ್ಕೆ ರೋಸ್ಗೆ ಇದನ್ನ ಕೊಡ್ತೀವಿ, ಕೂಲಿ ವೆಚ್ಚ ಎಲ್ಲ ಇರುತ್ತಲ್ಲ, ಅದನ್ನ ಮಾಡ್ಕೊಡ್ತೀವಿ. ಜಾಬ್ ಕಾರ್ಡ್ ಇರ್ಬೇಕು, ಜಾಬ್ ಕಾರ್ಡ್ ಇರ್ಬೇಕು, ನರೇಗಾನಲ್ಲಿ ಮಾಡ್ಕೊಡ್ತೀವಿ. ಆಮೇಲೆ ಇನ್ನೂ ಒಂದು ಡ್ರಿಪ್ ಇರಿಗೇಷನ್ ನಮ್ಮ ಇಲಾಖೆಯಿಂದನೂ ಕೊಡ್ತಾ ಇದೀವಿ, 90% ಸಬ್ಸಿಡಿ. ಅದಕ್ಕೂ ಈಗ ರಿವೈಸ್ಡ್ GST ಬಂದಿರೋದ್ರಿಂದ ಅದು ರೇಟ್ ಲಿಸ್ಟ್ ಮತ್ತೆ ರಿವೈಸ್ ಆಗಿ ಬರ್ತಾ ಇದೆ. ಎಲ್ಲಾರ್ಗೂನು ಅಂದ್ರೆ 7 ವರ್ಷದ ಹಿಂದೆ, 7 ವರ್ಷ ಬ್ಲಾಕ್ ಪೀರಿಯಡ್ ಇದೆ. ಇಷ್ಟು ವರ್ಷ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಹೆಂಗಿತ್ತು ಅಂದ್ರೆ ಒಂದ್ಸಾರಿ ತಗೊಂಡ್ರೆ ಮತ್ತೆ ಕೊಡಲ್ಲ ಅಂತಿತ್ತು. ಬಟ್ ಈಗ 7 ವರ್ಷದ ಹಿಂದೆ ಯಾರು ತಗೊಂಡಿದ್ದಾರೆ ಅವ್ರಿಗೆಲ್ಲ ಕೊಡೋ ಪ್ರಾವಿಷನ್ ಇದೆ. ದಯವಿಟ್ಟು ಯಾರ್ಯಾರು ಇನ್ನು ಮತ್ತೆ ಹೊಸದಾಗಿ ಇನ್ಸ್ಟಾಲೇಷನ್ ಮಾಡ್ಬೇಕು ಅಂತೀರೋ, ಈಗ 8 ವರ್ಷದ ಹಿಂದೆ ತಗೊಂಡಿರೋರು, 7 ವರ್ಷದ ಹಿಂದೆ ತಗೊಂಡಿರೋರು ಬಂದು ಅರ್ಜಿ ಕೊಡಿ. ಅರ್ಜಿ ಕೊಟ್ಟು ದಯವಿಟ್ಟು ಎಲ್ರೂನು ಅದಕ್ಕೆ ಸದುಪಯೋಗ ಪಡ್ಕೋಬೇಕು. 5 ಎಕರೆವರೆಗೂ ಪ್ರಾವಿಷನ್ ಇದೆ. ತರಕಾರಿ, ಅಡಿಕೆ, ಅಡಿಕೆಗಿಲ್ಲ ಸಾರಿ, ತರಕಾರಿ, ತೆಂಗು, ಹಣ್ಣು ಯಾವ್ದಾದ್ರೂ ಕೊಡ್ತೀವಿ. ಸೊ ಎನಿ ತೋಟಗಾರಿಕೆ ಇಲಾಖೆ, ಈ ತೋಟಗಾರಿಕೆ ಬೆಳೆಗಳಿಗೆ ಪ್ರಾವಿಷನ್ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಅದು ಬಿಟ್ರೆ ನಮ್ಮಲ್ಲಿ ಮೆಷಿನರಿ ಎಲ್ಲ ಅವರೇ ಹ್ಯಾಂಡಲ್ ಮಾಡ್ತಿರೋದ್ರಿಂದ ನಮ್ಮಲ್ಲಿ ಯಾವುದು
ನಿಮ್ಮಲ್ಲಿ ಏನೇನು ಸವಲತ್ತಿದೆ, ಏನೇನು ಸೌಲಭ್ಯ ಇದೆ, ಅದೊಂದು ನಾರ್ಮ್ಸ್ ಇವರು ಕಂಪನಿ ಕೊಟ್ಬಿಟ್ರೆ ಒಂದು ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ, ಇಂತಿಂತ ಸೌಲಭ್ಯ ನಮ್ಮಲ್ಲಿ ಇದೆ ಅಂತ.
ಕೊಟ್ಟಿರ್ತೀವಿ.
ಇಲ್ಲಿ ಯಾರೋ ಬರೋ ರೈತರು ನೋಡ್ತಾರೆ, ಯಾವ ಇಲಾಖೆಯಲ್ಲಿ ಏನೇನು
ಇಲ್ಲ, ಇಲ್ಲ, ನಾವು ಇಲ್ಲೂ
ಅಲ್ಲ, ಮೀಟಿಂಗ್ ಬಂದಿದ್ದೀರಾ, ಜನರ ಬಳಿಗೆ ಬಂದಿದ್ದೀರಾ? ಇಲ್ಲ, ಇಲ್ಲಿ ನಮ್ಮಲ್ಲೂ ಒಂದು ಕೊಟ್ಟೋದ್ರೆ.
ಅಲ್ಲ, ಅದನ್ನ ಒಂದು ನೋಟಿಸ್ ಬೋರ್ಡ್ ಸ್ವಲ್ಪ ಜೋರ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಸಮಯದ ಅಭಾವ ಇದೆ. ಸೊ ಆಲ್ಮೋಸ್ಟ್ ಒಂದು 10 ದಿನ ಹಿಂದೆನೇ ಗೀತಾ ಮೇಡಮ್ ಕಾಲ್ ಮಾಡಿದ್ರು ನಮಗೆ ಈ ಮೀಟಿಂಗ್ ಅಟೆಂಡ್ ಆಗೋದಕ್ಕೆ. ಬಟ್ ನನ್ನ ಹೆಸರು, ಮೊದಲನೇದಾಗಿ ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಗೋದ್ರೇಜ್ ಅಗ್ರೋವೆಟ್ ಕಂಪನಿಯಲ್ಲಿ ರೀಜನಲ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಸ್ಟೇಟ್ ಇನ್ಚಾರ್ಜ್ ಆಗಿದ್ದೀನಿ. ಕಂಪ್ಲೀಟ್ ಸ್ಟೇಟ್ ಇನ್ಚಾರ್ಜ್ ಆಗಿ ನಾನು ಕೆಲಸ ಮಾಡ್ತೀನಿ. ಕಂಪ್ಲೀಟು ಕರ್ನಾಟಕ ಎಲ್ಲ ಓಡಾಡ್ತೀನಿ. ಸೊ ನಮ್ಮ ಇಲ್ಲಿ ಬಂದಿದ್ದಂಥ ಮುಖ್ಯ ಉದ್ದೇಶ ಏನಂದರೆ, ರೈತರಿಗೆ ಒಂದು ಅಗ್ರಿಕಲ್ಚರಲ್ಲಿ ನೀವೇನೀಗ ಫರ್ಟಿಲೈಸರ್ ಏನು ಯೂಸ್ ಮಾಡ್ತೀರಾ ಮತ್ತು ಪೆಸ್ಟಿಸೈಡ್ ಏನು ಯೂಸ್ ಮಾಡ್ತೀರಾ, ಸೊ ಯಾವ ಥರ ಯೂಸ್ ಮಾಡಬೇಕು ಅಂತ ಕೆಲವು ಹೇಳೋಣ ಅಂತ ಬಂದಿದ್ವಿ. ಅದರಲ್ಲಿ ಯಾವ ಥರ ಮುನ್ನೆಚ್ಚರಿಕೆ ತಗೋಬೇಕು ಅಂತ ಹೇಳೋಣ ಅಂತ ಬಂದಿದ್ವಿ. ಅದರಲ್ಲೂ ಅದಾದ ನಂತರ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರು, ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಹೇಳಿಬಿಟ್ಟು ಜಸ್ಟ್ ಒಂದು ನಮ್ಮ ಕಂಪ್ನಿದೇನೋ ಒನ್ ಆರ್ ಟು ಪ್ರಾಡಕ್ಟ್ ನಾನು ನಿಮ್ಗೆ ಹೇಳ್ತೀನಿ ಅಷ್ಟೇ. ಸೊ ಹೊಸದಾಗಿ ಲಾಂಚ್ ಆಗಿರೋ ಪ್ರಾಡಕ್ಟ್ ಬಗ್ಗೆ ಮಾತ್ರ ನಾನು ಹೇಳ್ತೀನಿ. ನಾನು ಇನ್ನೇನು ಬೇರೆ ಜಾಸ್ತಿ ಏನೋ ಟೈಮ್ ತಗೊಳ್ಳಲ್ಲ, ಓಕೆನಾ? ಸೊ ದಯವಿಟ್ಟು ಹಾಗೆ ಗೊತ್ತಿರ್ಬೋದು, ನಮ್ಮ ಡಿಪಾರ್ಟ್ಮೆಂಟಿಂದನೇ ಎಲ್ಲ ಕಡೆ ಯೂರಿಯಾ ಎಲ್ಲೂ ಕೊಡ್ತಿಲ್ಲ, ಯೂರಿಯಾ ಯಾರಿಗೂ ಸಿಗ್ತಿಲ್ಲ. ಸೊ ಯಾಕೆ ಅಷ್ಟೊಂದು ಯೂರಿಯಾ ಕೊಡ್ತಿಲ್ಲ ಅಂತ ಯಾರಾದರೂ ರೈತರು ಹೇಳ್ತೀರಾ ದಯವಿಟ್ಟು? ಅದು ಏನು ಕಾರಣ, ಯಾಕೆ ಅಷ್ಟೊಂದು ಯೂರಿಯಾ ಸಪ್ಲೈ ಕೊಡ್ತಿಲ್ಲ ಅಂತ?
ಯೂರಿಯಾ ಭೂಮಿಗೆ ಬಳಸೋದು ಕಮ್ಮಿ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಒಂದು ಆಲೋಚನೆ ಮಾಡ್ತಾ ಇದೆ. ಜ್ವರಗಳಿಗೆ
ಪಾಯಿಂಟ್ಸ್ ಹೇಳಿದ್ರು, ನನಗೆ ನಮ್ಮ ಅಧ್ಯಕ್ಷರು ಸಾಹೇಬ್ರು ಹೇಳಿದ್ರು. ಸೊ ಖಂಡಿತ ನಾನು ಡೈರೆಕ್ಟ್ ಪಾಯಿಂಟಿಗೆ ಬಂದ್ಬಿಡ್ತೀನಿ. ಈಗ ಯೂರಿಯಾ ಆಗಲಿ ಏನೇ ಕೆಮಿಕಲ್ ಗೊಬ್ಬರಗಳಾಗಲಿ ಕೊಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಸತೀಶ್ ಅಣ್ಣವ್ರು ಹೇಳ್ದಂಗೆ, ರೈತರು ಹೇಳ್ದಂಗೆ, ಎಷ್ಟು ನಮಗೆ ಕೃಷಿಗೆ ಬೇಕೋ ಅದಕ್ಕಿಂತ ಯಥೇಚ್ಛವಾಗಿ ಡಬಲ್ ತ್ರಿಬಲ್ ಆ ಥರ ನಾವು ಬಳಸ್ತಾ ಇದ್ದೀವಿ. ಅದರಿಂದ ಏನಾಗ್ತಿದೆ ಅಂದರೆ ಕಂಪ್ಲೀಟು ಮಣ್ಣಿನ ಫಲವತ್ತತೆ ಹಾಳಾಗ್ತಿದೆ. ಸೊ ಮಣ್ಣಿನ ಫಲವತ್ತತೆ ಹಾಳಾಗಿ ನಿಮಗೆ ಗೊತ್ತಿದೆ ಎಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿದೆ ಅಂತ. ನಾನಿವಾಗ ಸ್ಟೇಟ್ ಇನ್ಚಾರ್ಜ್ ಆಗಿ ಕಂಪ್ಲೀಟ್ ಕರ್ನಾಟಕ ಎಲ್ಲ ಓಡಾಡಿ ನೋಡ್ಕೊಂಡ್ ಬರ್ತಾ ಇದ್ದೀನಿ. ನಮಗೆ ಫಸ್ಟು ಬಿಸ್ನೆಸ್ ಮುಖ್ಯ ಅಲ್ಲ, ಫಸ್ಟು ಪರಿಸರ, ನಮ್ಮ ಮಣ್ಣು ಬಹಳ ಮುಖ್ಯ. ಯಾಕಂದ್ರೆ ಆರೋಗ್ಯ ಹೇಳಿದ್ರು ನಮ್ಮ ಸಾಹೇಬ್ರು ಹೇಳಿದ್ರು ಆರೋಗ್ಯ. ಸೊ ಇವೆಲ್ಲ ಇವತ್ತು ನಮ್ಮ ಪೀಳಿಗೆ ನಾವು ಕಂಪ್ಲೀಟ್ ಮಾಡ್ಬೋದು. ನಮ್ಮ ನೆಕ್ಸ್ಟ್ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಬಂದ್ರೆ ಅವ್ರಿಗೂ ಅದೇ ಮಣ್ಣಿರ್ಬೇಕು, ಅದರಲ್ಲೇ ನಾವು ಬೆಳೆ ಬೆಳಿಬೇಕು.
ಮಾಡಲ್ಲ.
ಹೆಚ್ಚಿನ ರೈತ ಬಾಂಧವರೇ, ಮೊದಲನೇದಾಗಿ ಕ್ಷಮೆ ಕೇಳ್ತೀನಿ. ಯಾರ್ಯಾದ್ರೂ ವೈಯಕ್ತಿಕವಾಗಿ ಏನೋ ಬೇಜಾರಾಗಿದೆ, ಯಾಕಂದ್ರೆ ಇಲ್ಲಿ ಯಾರಿಗೂ ವೈಯಕ್ತಿಕವಾಗಿ ಏನು ಯಾರು ಮಾತಾಡಿಲ್ಲ. ಏನೋ ಇದ್ರಲ್ಲಿ ಬಂತಷ್ಟೇ. ಈಗ ಇವತ್ತು 10ನೇ ವರ್ಷದ 2024-25 ಸಾಲಿನ ನಮ್ಮ ತೋಟಗಾರಿಕೆಯನ್ನು ವಾರ್ಷಿಕ ಮಹಾಸಭೆ ಮಾಡ್ತಾ ಇದ್ದೀವಿ. ಇವತ್ತು ಆಗಮಿಸಿದ್ದೀವಿ. ಇವತ್ತು ನಮ್ದು ಸುಮಾರು 6.5 ಕೋಟಿ ರೂಪಾಯಿ ಇವತ್ತು ವ್ಯವಹಾರ ಮಾಡಿದ್ದೀವಿ. ನಮ್ಮ ರೈತರು ನಮ್ಮ ಸದಸ್ಯರಿಗಿಂತ ಹೊರಗಡೆ ಬಂದು ಹೆಚ್ಚಿಗೆ ಇಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ. ಅದರಿಂದ ಅವರು ರೈತರೇ, ತಮಿಳ್ನಾಡು ಬರ್ಬೋದು, ಇಲ್ಲ ಪಕ್ಕದ ಕನಕಪುರದವ್ರು ಬರೋದು, ಅವ್ರಿಗೂ ಅಡ್ಜಸ್ಟ್ ಮಾಡಿ ಮಾಡ್ತಾ ಇದ್ದೀವಿ. ಯಾರು ಏನು ನಿಮ್ಗೆ ಏನ್ ಬೇಕೋ ಇವತ್ತೊಂದ್ ದಿವಸ ಕೇಳಲ್ಲ, ನೀವು ದಿನ ಬಂದ್ರೆ ನಿಮ್ಗೆ ಏನ್ ಬೇಕಾದ್ರೂ ಬಂದು ನಮ್ಮ ಕಂಪನಿ ಬಂದು ನಿಮ್ ಸಲಹೆ ಸೂಚನೆ ಕೊಡ್ಬೋದು. ಜನರಲ್ ಬಾಡಿಲೇ ಬಂದು ಕೇಳ್ಬೇಕಂತ ಏನಿಲ್ಲ, ನಿಮ್ಗೆ ಎಲ್ಲ ಅಧಿಕಾರ ಇರ್ತದೆ, ಎಲ್ಲ ಸೌಲಭ್ಯ ಇರ್ತದೆ. ನಿಮ್ಗೆ ಏನ್ ಸೌಲಭ್ಯ ಅಂತ ಕೇಳ್ರಿ. ಇವತ್ತು ನಾವು ಇವತ್ತು ಈ ಬಂದು ಎಲ್ಲ ಇವತ್ತು ನೀವೆಲ್ಲ ಬಂದು ಸುಮಾರು 11 ಗಂಟೆಯಿಂದ ಸುಮಾರು 1000 ಕೂತ್ಕೊಂಡು ಎಲ್ಲ ಸಾವಿರ ಕೇಳಿದ್ದೀರಿ. ಏನು ಹೇಳುವಂತ ಏನಿಲ್ಲ, ಎಲ್ಲ ಹೇಳಿದ್ದಾರೆ. ಎಲ್ಲ ಬಂದು ನೀವೆಲ್ಲ ಸಹಕಾರ ಕೊಡ್ಬೇಕು. ಇನ್ನು ಮುಂದೆ ಹೆಚ್ಚು ವ್ಯಾಪಾರ ಮಾಡಬೇಕು, ಈ ಸಂಸ್ಥೆ ಇನ್ನೂ ಹೆಚ್ಚು ರೀತಿಯಲ್ಲಿ ಬೆಳೆಸಬೇಕು. ಆದಷ್ಟು ದೊಡ್ಡ ರೈತರಲ್ಲಿ ಬಂದು ವ್ಯಾಪಾರ ಮಾಡ್ತಾ ಇಲ್ಲ, ಅದೊಂದು ನಮ್ಗೆ ನೋವು ಐತೆ. ಸಣ್ಣ ಪುಟ್ಟ ರೈತರು ಬರ್ತಾರೆ, ದೊಡ್ಡ ರೈತರು ಆದಷ್ಟು ನಮ್ಮಲ್ಲಿ ಬರ್ತಾ ಇಲ್ಲ.
ದೊಡ್ಡ ರೈತರು ಬರಲ್ಲ, ಐಟಮ್ ಸಿಗಲ್ಲ, ಬರಲ್ಲ ಅಷ್ಟೇ.
ಏನಣ್ಣ?
ನೀವು ಸಿಗಲ್ಲ, ಇಲ್ಲ ಅವ್ರು ಬೇಕಾಗಿರೋ ಸಿಗಲ್ಲ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಅದನ್ನೇ ದಿವಸ ಬರ್ಬೇಕು. ಅದ್ ಏನ್ ಬಂದು ಮಾಹಿತಿ ಹೇಳ್ಬೇಕು, ಏನ್ ಸಿಗ್ತಲ್ಲ ಏನ್ ಬೇಕಂತ ಹೇಳ್ರಿ.
ಅದಕ್ಕೆ ದೊಡ್ಡ ರೈತರು ಬರಲ್ಲ.
ಅದನ್ನ ತರಿಸೋ ವ್ಯವಸ್ಥೆ ಮಾಡ್ತೀವಿ.
ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ. ಆಯ್ತು.
ಆ ತರ ಏನಿಲ್ಲ, ಯಾರಿಗೇನಿಲ್ಲ.
ಅಧ್ಯಕ್ಷರೇ, ಅದನ್ನೇ ರಿಪೀಟ್ ಮಾಡಬೇಡ, ಅದನ್ನೇ ರಿಪೀಟ್ ಮಾಡಬೇಡ್ರಿ.
ಇನ್ನು ಅಧ್ಯಕ್ಷರ ಭಾಷಣದಲ್ಲಿ ಏನು ಕೇಳಂಗಿಲ್ಲ, ಕೇಳಂಗಿಲ್ಲ ಪಾಪ.
ಈ ವರ್ಷ ಏನು ಕೇಳಿದ್ರೆ ನೆಕ್ಸ್ಟ್ ವರ್ಷ ಅದನ್ನ ಕೇಳೋ ಏನು ಇಕ್ಕೋಬೇಡ್ರಿ.
ಇಲ್ಲ ಇಲ್ಲ,
ನಾರಾಯಣ ಸ್ವಾಮಿ ಅವ್ರು ಇದ್ದಾರೆ, 3-4 ವರ್ಷದಿಂದ ಇದನ್ನೇ ಕೇಳ್ತಾರೆ, ಇದೇ ಪ್ರಶ್ನೆ, ಬೇರೆ ಪ್ರಶ್ನೆನೇ ಇಲ್ಲ.
ಇವತ್ತು ನೀವ್ ಏನ್ ಹೇಳಿದ್ರೆ ರೆಕಾರ್ಡ್ ಆಗಿದೆ, ಅದನ್ನೆಲ್ಲ ರಿಲೇಷನ್ ಮಾಡ್ತೀವಿ.
ಸರ್, ನೀವೇ ಸಾಕ್ಷಿ.
ನೆಕ್ಸ್ಟ್ ನಿಮ್ಮ ಇದರಲ್ಲಿ ಅದೆಲ್ಲ ಇಂಪ್ಲಿಮೆಂಟ್ ಮಾಡ್ತೀವಿ. ದಯವಿಟ್ಟು ಅದೆಲ್ಲ ಮಾಡ್ತೀವಿ.
ಮಾಡೋಣ ಬಿಡು, ಆಯ್ತು.
ಏನು ಯಾರು ಏನು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ.
ಇವಾಗ ದೊಡ್ಡ ರೈತರು ಯಾಕೆ ಬರಲ್ಲ ಅಂತ ಕೇಳ್ತಾ ಇದ್ದೀರಲ್ಲ, ನೀವೇ ಅರ್ಥ ಮಾಡ್ಬೇಕು ಅದನ್ನ. ಯಾಕೆ ಬರಲ್ಲ?
ಅಲ್ಲಲ್ಲ, ಕೆಲವರು ಬರೀ ಗೊಬ್ಬರ ಬೇಕು, ಔಷಧಿ ಮಾತ್ರ ನಮ್ಮಲ್ಲಿ ಬರಲ್ಲ. ನಮ್ಮಲ್ಲಿ ಇವತ್ತು 70% ಗೊಬ್ಬರ ವ್ಯಾಪಾರ ಆಗ್ತಾ ಇದೆ.
ಯಾಕೆ ಬರಲ್ಲ? ಅಲ್ಲಿ ಅವ್ರು ಬೇಕಾಗಿರೋ ಮಾತ್ರ, ಅವ್ರು ಬೇಕಾಗಿರೋ ಮಾತ್ರ ಸಿಗಲ್ಲ, ಬರಲ್ಲ.
ಗೊಬ್ಬರದಿಂದ ನಮ್ಗೆ ಏನು ಲಾಭ ಇಲ್ಲ, ಔಷಧಿಯಲ್ಲಿ ಇರೋದು ಲಾಭ.
ಆಮೇಲೆ 10 ವರ್ಷದಿಂದ ಏನು ಗೊಬ್ಬರ
ಔಷಧಿ ಬಂದು ನಮ್ಮಲ್ಲಿ ವ್ಯಾಪಾರ ಮಾಡೋಕೆ ನಮ್ಮ ಮನವಿ ಮಾಡ್ಕೊಂತೀವಿ ನಾವು.
ಅವ್ರು ಬೇಕಾಗಿರೋ ಔಷಧಿ ಇಲ್ಲ, ಬರಲ್ಲ ಅಷ್ಟೇ.
ಅಷ್ಟೇ, ಬೇರೆ ಏನು
ಎಲ್ಲ ಇದೆ, ಅದು ಯಾವ್ದಿಲ್ಲ ನೀವು ನಮ್ಗೆ ಲಿಸ್ಟ್ ಕೊಡ್ಬೇಕಣ್ಣ.
ಆಮೇಲೆ ದಾಖಲೆ ಕೊಡ್ತೀನಿ, ಯಾವ್ದಿಲ್ಲ ಅಂತ ಬರ್ತೀನಿ.
ಯಾವ್ದಿಲ್ಲ ಅಂತ ನೀವು ಲಿಸ್ಟ್ ಕೊಡ್ರಿ, ನಾವು ತರಿಸೋ ವ್ಯವಸ್ಥೆ ಮಾಡ್ತೀವಿ.
ಆಯ್ತು, ಬರ್ತೀವಿ, ಆ ಕೆಲಸ ಮಾಡ್ತೀವಿ. ಯಾಕೆ ಬರಲ್ಲ?
ನಮಸ್ಕಾರ, ನಾನು ಕೃಷಿ ಅಧಿಕಾರಿ ಸುಜಾತ ಹೆಬ್ಬಳ್ಳಿ ಅಂತ, ಕೃಷಿ ಅಧಿಕಾರಿ, ತಾಂತ್ರಿಕ ಅಧಿಕಾರಿ, ಆನೇಕಲ್ ತಾಲೂಕು. ಇವತ್ತೊಂದು ಈ ಒಂದು ಸಭೆಗೆ ಆನೇಕಲ್ ತೋಟಗಾರಿಕೆ ರೈತ ಉತ್ಪಾದಕರ ಕಂಪನಿ ನಿಯಮಿತ ಒಂದು ಮಹಾಸಭೆ ನಡೀತಾ ಇತ್ತು. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೃಷಿ ಅಧಿಕಾರಿಯಾಗಿ ಭಾಗವಹಿಸಿದ್ದೆ. ಸೊ ಈ ಒಂದು ತೋಟಗಾರಿಕಾ ಇದರಿಂದ ನಮ್ಮ ರೈತರಿಗೆ, ಆನೇಕಲ್ ರೈತರಿಗೆ ತುಂಬ ಅನುಕೂಲ ಆಗಿದೆ. ರಸಗೊಬ್ಬರ ಆಗಲಿ, ಕೀಟನಾಶಕ ಆಗಲಿ, ಸೊ ಬಿತ್ತನೆ ಬೀಜ ಆಗಲಿ, ಇನ್ ಟೈಮ್ ತೊಗೊಳಕ್ಕೆ ರೈತರಿಗೆ ತುಂಬ ಅನುಕೂಲವಾಗಿದ್ದ ಒಂದು ಸಂಸ್ಥೆ ಇದು. ಸೊ ಈ ಸಂಸ್ಥೆಗೆ ನಮಗೆ ಹಲವಾರು ಬೇಡಿಕೆಗಳು ಬರ್ತಿರ್ತವೆ. ಸೊ ರಸಗೊಬ್ಬರ ಆಗಲಿ, ಕೀಟನಾಶಕ ಇಂಡೆಂಟ್ ಆಗಲಿ, ಈ ಥರ ನಾವು ಸೌಲಭ್ಯವನ್ನು ಈ ತೋಟಗಾರಿಕೆ ಇಲಾಖೆಯವ್ರಿಗೆ ಕೊಡ್ತಾ ಬರ್ತಾ ಇದ್ದೀವಿ. ಹಾಗೆ ಈ ಒಂದು ಕಂಪನಿಯಿಂದ ಹಲವಾರು ಜನ ರೈತರಿಗೆ ಉಪಯೋಗ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸೌಲಭ್ಯ ಆಗ್ತಾ ಇದೆ. ಟಾರ್ಪಲಿನ್ ಆಗಲಿ, ಇನ್ ಟೈಮ್ ರಸಗೊಬ್ಬರ, ಔಷಧಿ ಹಾಗೂ ಬಿತ್ತನೆ ಬೀಜ ಅನುಕೂಲ ಪಡ್ಕೊಂಡು ರೈತರು ನಮ್ಮಲ್ಲಿ ಯಾವುದೇ ಕೊರತೆ, ಬಿತ್ತನೆ ಬೀಜ ಆಗಲಿ, ರಸಗೊಬ್ಬರ ಆಗಲಿ, ಬಿತ್ತನೆ ಕೀಟನಾಶಕ ಆಗಲಿ, ಯಾವುದೇ ಕೊರತೆ ಇರಲಾರ್ದೆ ನಮ್ಮ ರೈತರು ಒಂದು ಸುಗಮವಾಗಿ ರೈತಗಾರಿಕೆ ಮಾಡೋದಕ್ಕೆ ಅನುಕೂಲವಾಗಿದೆ. ಹಾಗೂ ಇನ್ನು ಡಿಪಾರ್ಟ್ಮೆಂಟ್ ಸ್ಕೀಮ್ ಸವಲತ್ತುಗಳು ಬಂದರೆ, ಸೊ ಮೊದಲನೇದಾಗಿ ಬೆಳೆ ಸಮೀಕ್ಷೆ ನಡೀತಾ ಇದೆ. ಈಗೆಲ್ಲ ರೈತರು ಬೆಳೆ ಸಮೀಕ್ಷೆ ನಡೀತಾ ಇರೋದ್ರಿಂದ ತಾವೇ ಬೆಳೆ ಸಮೀಕ್ಷೆಯನ್ನು ಮಾಡ್ಕೋಬೋದು. ಅಂದರೆ ಮುಂಗಾರು ಹಂಗಾಮಿನ ಬೆಳೆ ಸಮೀಕ್ಷೆ ಕಾರ್ಯ ನಡೀತಾ ಇದೆ. ತಮ್ಮ ಪಾಣಿಯಲ್ಲಿ ಆ ಬೆಳೆ ಬೆಳೆದಿರುವಂಥ ಬೆಳೆ ಬಳೋದಕ್ಕೆ ಇದೊಂದು ಅನುಕೂಲಕರವಾಗಿದೆ. ಸೊ ಈಗಾಗಲೇ ನಮ್ಮಲ್ಲಿ 50% ಅಷ್ಟು ಸರ್ವೆ ನಡೆದಿದೆ. ಸೊ ಯಾರಾದರೂ ರೈತರು ತಮ್ಮಲ್ಲಿ ಬೆಳೆಗಳು ಬೆಳೆದಿರೋದಕ್ಕೆ ಏನಾದರೂ ಅಬ್ಜೆಕ್ಷನ್ ಇದ್ದರೆ ಅಬ್ಜೆಕ್ಷನ್ ರೇಸ್ ಮಾಡ್ಬೋದು. ತಮ್ಮ ಮೊಬೈಲ್ ಆ್ಯಪಲ್ಲಿ, ಬೆಳೆ ದರ್ಶಕ ಒಂದು ಮೊಬೈಲ್ ಆ್ಯಪಲ್ಲಿ ತಾವು ಬೆಳೆದಿರೋ ಬೆಳೆ ಕರೆಕ್ಟೋ ತಪ್ಪೋ ಅನ್ನೋದನ್ನು ನಮ್ಮ ಇಲಾಖೆ ಗಮನಕ್ಕೆ ತರ್ಬೋದು. ಹಾಗೇ ಕೃಷಿ ಪರಿಕರಗಳ ಒಂದು ದಾಸ್ತಾನು ಇದೆ. ಈಗಾಗಲೇ ಬಿತ್ತನೆ ಬೀಜ ಮಾರಾಟವಾಗಿದೆ. ಈಗ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಉತ್ತಮವಾದ ಮಳೆ ಮತ್ತು ರಸಗೊಬ್ಬರ ಪೂರೈಕೆ ಇದ್ದು ಯಾವುದೇ ಬೆಳೆ ಆಗಲಿ ಯಾವುದೇ ಹಾನಿ ಆಗಲಾರ್ದೆ ಈಗ ರಾಗಿ ಬೆಳೆಯನ್ನು 90% ಅಷ್ಟು, 100% ಅಷ್ಟು ಸೋಯಿಂಗ್ ಆಗಿದೆ ಹಾಗೂ ಬಿತ್ತನೆ ಕಾರ್ಯ ಪೂರ್ಣಗೊಂಡು ಚೆನ್ನಾಗಿ ಬರ್ತಾ ಇದೆ. ರಾಗಿ ಅದು ಆ ಬೆಳವಣಿಗೆ ಹಂತದಲ್ಲಿದೆ. ಸೊ ಯಾವುದೇ ಮಳೆ ಕೊರತೆ ಈ ಒಂದು ಸೀಸನ್ನಲ್ಲಿ ಆಗಿಲ್ಲ. ಹಾಗೆ ಪರಿಕರಗಳನ್ನ ತಗೋಬೋದು. ಕೃಷಿ ಯಂತ್ರೋಪಕರಣಗಳು ರೈತರಿಗೆ ಈಗಾಗಲೇ GST ದರ ಕಡಿಮೆ ಆಗಿರೋದ್ರಿಂದ, ಕೃಷಿ ಪರಿಕರಗಳ ಬೆಲೆ ಕಡಿಮೆ ಆಗಿರೋದ್ರಿಂದ ಯಾರಾದರೂ ಆಸಕ್ತ ರೈತರು ಬಂದು ನಮ್ಮ ಡಿಪಾರ್ಟ್ಮೆಂಟಿಗೆ ಅರ್ಜಿ ಸಲ್ಲಿಸ್ಬೋದು. ಹಾಗೂ ಸ್ಪ್ರಿಂಕ್ಲರನ್ನು ಸಹಿತ ನೀರಾವರಿ, ಹನಿ ನೀರಾವರಿ ಉಪಯೋಗಗಳನ್ನು ಪಡಿಬೋದು. 90% ಸಹಾಯಧನದಲ್ಲಿ ಹನಿ ನೀರಾವರಿ ಸೌಲಭ್ಯವನ್ನು ಪಡಿಬೋದಾಗಿರುತ್ತೆ. ಸೊ ಆದಷ್ಟು ರೈತರು ಉಪಯೋಗಗಳ ಡಿಪಾರ್ಟ್ಮೆಂಟ್ಗಳ ಸವಲತ್ತನ್ನು ಪಡಿಬೇಕೆಂದು ನಾನು ಕೇಳ್ಕೊತೀನಿ. ಧನ್ಯವಾದ.
ಬಾ, ಹಂಗೆ ನಿಂತ್ಕೊ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ನನ್ನ ಪಕ್ಕ ಬಾ, ನೀನು ಬಾ. ಎಲ್ರಿಗೂ ನಮಸ್ಕಾರ. ಎಲ್ಲ ರೈತ ಬಾಂಧವರು ಈ ಮೂಲಕ ನಮಸ್ಕಾರಗಳನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಈ ದಿನ ಆನೇಕಲ್ ರೈತ ಉತ್ಪಾದಕರ ಕಂಪನಿ ಇವತ್ತು 10ನೇ ಮಹಾ ಸಭೆಯನ್ನು ಮಾಡಿದ್ದೇವೆ. ನಿಜಕ್ಕೂ ಇವತ್ತು ಖುಷಿ ಆಗ್ತಾಯಿದೆ. ಸುಮಾರು 10 ವರ್ಷಕ್ಕೂ ವರ್ಷದಿಂದ ವರ್ಷಕ್ಕೆ ನಮ್ಮ ಶೇರ್ ಅಮೌಂಟ್ ಏನು 1000 ರೂಪಾಯಿ ಕಟ್ಟಿದ್ದೀವಿ, ಅದು ದಿನೇ ದಿನೇ ಬೆಳೀತಾ ಹೋಗ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ರೈತ ಬಾಂಧವರು. ಆದರೂ ಸಾಕಷ್ಟು ರೈತರು ಇನ್ನೂ ನಮಗೆ ನಮ್ಮ FPO ಅಲ್ಲಿ ಬಂದು ವಹಿವಾಟನ್ನು ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾಕಂದರೆ ಇದು ಬರತಕ್ಕಂಥ ಲಾಭವೂ ನಮ್ಮಗಳಿಗೆ ಸೇರುತ್ತೆ, ರೈತರುಗಳಿಗೆ ಸೇರುತ್ತೆ. ಆದ್ದರಿಂದ ಏನೇ ಸಮಸ್ಯೆ ಇದ್ದರೂ ನೇರವಾಗಿ ನೀವು ಬಂದು ನಮ್ಮ FAOದಲ್ಲಿ ಮಾತಾಡಿ, ಮತ್ತು ಇಲ್ಲಿ ಹೆಚ್ಚಿಗೆ ವಹಿವಾಟುಗಳನ್ನು ಮಾಡಿ ಲಾಭದಾಯಕವಾಗಿ ಮಾಡಬೇಕು. ಇನ್ನೂ ಈ ಒಂದು ಕೊಡುಗೆ ಏನಿವತ್ತು ಇಡೀ ದೇಶದಲ್ಲಿ, ರಾಜ್ಯದಲ್ಲೇ ನಂಬರ್ 1 ಆಗಿ ಇವತ್ತು ನಮ್ಮ FAO ಬರ್ತಾ ಇರೋದಕ್ಕೆ ಕಾರಣ ನೀವುಗಳೇ. ಅದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಇದು ಆನೇಕಲ್ ತೋಟಗಾರಿಕಾ ರೈತ ಉತ್ಪಾದಕ ಕಂಪನಿಯ 2024-25ನೇ ಸಾಲಿನ 10ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಇವತ್ತು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ. ಇದಕ್ಕೆ ಎಲ್ಲ ಇಲಾಖೆಯ ಅಧಿಕಾರಿಗಳು, ತೋಟಗಾರಿಕೆ, ಕೃಷಿ ಮತ್ತು ಬೇರೆ ಬೇರೆ ಇಲಾಖೆಯಿಂದ ಅಧಿಕಾರಿಗಳು ಬಂದಿದ್ದರು. ಹಾಗೂ ನಮ್ಮ ಎಲ್ಲ ಕಂಪನಿ ಸದಸ್ಯರು ಸುಮಾರು ಒಂದು 200-300 ಹೆಚ್ಚು ಹೆಚ್ಚು ಸದಸ್ಯರು ಬಂದು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಇವತ್ತು ನಾವು ಈ ಕಂಪನಿನ ಒಂದು ರಾಜ್ಯದಲ್ಲೇ ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕಂತ ಇಲ್ಲಿ ಹೇಳಿ ತುಂಬ ನಮ್ಮ ಆಡಳಿತ ಮಂಡಳಿ ಆದಷ್ಟು ಶ್ರಮಪಟ್ಟು ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಆಗ ರೈತರು ಬೇಕಾದಂಥ ಕೃಷಿ ಸಲಕರಣೆಗಳು, ಕೃಷಿ ಉಪಕರಣಗಳು, ರಸಗೊಬ್ಬರಗಳು, ಕೀಟನಾಶಕಗಳನ್ನು ಸಮಯಕ್ಕೆ ತರಿಸಿ ಅವ್ರಿಗೆ ರಿಯಾಯಿತಿ ದರದಲ್ಲಿ ಇವತ್ತು ಪೂರೈಕೆ ಮಾಡ್ತಾಯಿದ್ದೀವಿ. ಇವತ್ತೆಲ್ಲ ನಮ್ಮ ರೈತರ ಸಹಕಾರದಿಂದ ಇವತ್ತು ನಮ್ಮದು ಇವತ್ತು ಒಂದು 5 ಲಕ್ಷಕ್ಕೆ ಹೆಚ್ಚು ಒಂದು ಇವತ್ತು ನಿವ್ವಳ ಆದಾಯವನ್ನು ಇವತ್ತು ನಾವು ಇವತ್ತು ಪಡೆದಿದ್ದೀವಿ. ಇದಕ್ಕೆಲ್ಲ ಶ್ರಮಿಸಿದಂಥ ನಮ್ಮ ಸಿಬ್ಬಂದಿಗಳಿರ್ಬೋದು, ನಮ್ಮ ರೈತರು ಇರ್ಬೋದು, ಎಲ್ಲರಿಗೂ ಇವತ್ತು ನಮ್ಮ ತೋಟಗಾರಿಕಾ ರೈತ ಉತ್ಪಾದಕ ಕಂಪನಿಯ ಪರವಾಗಿ ಇವತ್ತು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.